ಇವತ್ತು ನಾವು ಹೋಗ್ತಿರೋ ಜಾಗ ನಮ್ಮೂರಿನ ಒಂದು ಬೆಟ್ಟ. ಆ ಬೆಟ್ಟದಲ್ಲಿ ಬೆಟ್ಟದ ತಿಮ್ಮಪ್ಪ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ತುಂಬಾನೇ ಚೆನ್ನಾಗಿದೆ. ಮತ್ತೆ ಅಲ್ಲಿಂದ ನಮ್ಮೂರಿನ ಒಂದು ನೋಟ ತುಂಬಾನೇ ಅದ್ಭುತವಾಗಿದೆ. ಬನ್ನಿ, ನಿಮ್ಗೆ ಇವತ್ತು ನಮ್ಮೂರಿನ ಬೆಟ್ಟ ಮತ್ತೆ ನಮ್ಮೂರಿನ ಸುತ್ತಮುತ್ತ ಮನೆಗಳು, ನಮ್ಮೂರಿನ ನೋಟ ಹೆಂಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಟ್ಟ. ಇವಾಗ ಹೋಗ್ತಾ ಇದೀವಿ ಬೆಟ್ಟಕ್ಕೆ. ಬೆಳಿಗ್ಗೆ ವೆದರ್ ಚೆನ್ನಾಗಿತ್ತು, ಬಿಸಿಲಿರ್ಲಿಲ್ಲ. ಇವಾಗ ಸ್ವಲ್ಪ ಬಿಸಿಲು ಬರೋಕೆ ಸ್ಟಾರ್ಟ್ ಆಯ್ತು. ನಾವು ಬಿಸಿಲಿಲ್ಲ, ಆರಾಮಾಗಿ ಹೋಗ್ಬೋದು ಅಂತ ಪ್ಲಾನ್ ಹಾಕೊಂಡು ಹೋಗೋಣ ಅನ್ಕೊಂಡ್ವಿ. ಆದ್ರೆ ಏನ್ ಮಾಡೋದು, ಇವಾಗ ಬಿಸಿಲು ಬಂತು. ಆದ್ರೂ ಅನ್ಕೊಂಡಿದ್ದನ್ನ ಮಾಡ್ಬೇಕು, ಅದಕ್ಕೆ ಹೋಗ್ತಾ ಇದ್ವಿ. ಬನ್ನಿ, ಇವತ್ತು ನಿಮ್ಗೆ ಪೂರ್ತಿ ಬೆಟ್ಟನ ತೋರಿಸ್ತೀನಿ, ಮತ್ತೆ ಅಲ್ಲಿನ ದೇವರು, ದೇವಸ್ಥಾನ ಎಲ್ಲದನ್ನು ತೋರಿಸ್ತೀನಿ. ಈ ಬೆಟ್ಟದ ಮೇಲಿಂದ ನಮ್ಮೂರು ಹೆಂಗ್ ಕಾಣಿಸುತ್ತೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಯಾಕಂದ್ರೆ ಊರಿನ ಸುತ್ತಮುತ್ತ ಊರಿನ ಒಂದು ಊರಿನ ಪಕ್ಕದಲ್ಲಿ ಇರೋದು ಅಂದ್ರೆ ಇದೊಂದೇ ಬೆಟ್ಟ. ಹಂಗಾಗಿ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇಲ್ಲಿ ಬೆಳಗ್ಗಿನ ಪೂಜೆ ಅಂತ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಶ್ರಾವಣ ಮಾಸದಲ್ಲಿ, ಶ್ರಾವಣ ಬರುತ್ತಲ್ಲ, ಆ ಟೈಮಲ್ಲಿ ಬೆಳಗಿನ ಪೂಜೆ ಮಾಡ್ತಾರೆ. ತುಂಬಾ ಜನ ಬರ್ತಾರೆ ಇಲ್ಲಿಗೆ. ಆ ಟೈಮಲ್ಲಿ ಮೇಲೆ ಎಲ್ಲ ಅಡಿಗೆ ಎಲ್ಲ ಮಾಡ್ತಾರೆ. ಮತ್ತೆ 101 ಎಡೆ, ದೊಡ್ಡ ಎಡೆ ಎಲ್ಲ ಹಾಕಿಸ್ತಾರೆ ಇಲ್ಲಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಕರಡಿಗಳು ಇದಾವೆ ಅಂತ ಹೇಳ್ತಾರೆ, ಯಾವತ್ತೂ ನಮಗೆ ಕಣ್ಣಿಗೆ ಏನ್ ಕಾಣಿಸಿಲ್ಲ. ನಿಮ್ಗೇನಾದ್ರು ಕಾಣಿಸುತ್ತಾ ನೋಡೋಣ ಬರ್ರಿ ಇವತ್ತು. ನೋಡ್ರಿ, ಇಲ್ಲಿಂದಾನೆ ಹೆಂಗ್ ಕಾಣಿಸುತ್ತೆ ನಮ್ಮೂರು. ಇದೇ ನಮ್ಮೂರು.
ಅದೇ ದೇವಸ್ಥಾನ ಹೆಂಗ್ ಕಾಣುತ್ತೆ?
ಅದೇ ನಮ್ಮೂರಿನ ಕೆರೆ. ಇನ್ನ ಮೇಲೆ ಹೋಗಿ ತೋರಿಸ್ತೀನಿ ಬನ್ನಿ. ಒಳ್ಳೆ ವ್ಯೂ ಇದೆ. ನಾವು ಹತ್ತಿರದೇ ಸ್ವಲ್ಪ ಇಷ್ಟು ಬೇಗ ಸುಸ್ತಾಗ್ತಿದೆ, ಇನ್ನ ಸ್ವಲ್ಪ ದೂರ ಹೋಗ್ಬೇಕು. ಆವಾಗಲೇ ಇಲ್ಲೇ ಸುಸ್ತಾಗ್ಬಿಟ್ವಿ ನಾವು. ಯಾಕಂದ್ರೆ ನೋಡ್ರಿ, ಇವಾಗಿನ ಜನ್ರೇಷನ್ ಅಲ್ಲಿರೋ ಹುಡುಗರು ಸ್ವಲ್ಪ ರಫ್ ಕೆಲಸ ಮಾಡೋದಕ್ಕೆ ತುಂಬಾನೇ ಕಷ್ಟಪಡ್ತಾರೆ. ಯಾಕೆ ಹೇಳಿ, ಆಗಲ್ಲ, ಸುಸ್ತಾಗುತ್ತೆ, ಬೇಗ ಸುಸ್ತು ಅಂತ ಆಗುತ್ತೆ. ಮತ್ತೆ ಇವಾಗಿನ ನಮ್ಮ ಜನ್ರೇಷನ್ ಅಲ್ಲಿರೋ ಹುಡುಗರೆಲ್ಲ ಜಾಸ್ತಿ ವರ್ಷ ಬದುಕಲ್ಲ. ಯಾಕಂದ್ರೆ ನಾವು ಆ ತರ ಕೆಲ್ಸಗಳು ಮಾಡಲ್ಲ. ನೋಡಿ, ನಮ್ಮ ಮನೇಲಿ ನಮ್ಮ ಹಿರಿಯರು ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಕೆಲಸ ಮಾಡ್ತಿದ್ರು, ಇವಾಗ ಹೆಂಗಿದ್ದಾರೆ. ಅವರಿಗೆ 70, 75, 80 ಏಜ್ ಆದ್ರೂ ಇನ್ನೂ ಕಲ್ಲಿದ್ದಂಗಿದ್ದಾರೆ. ನಮ್ ಕೈಲೆಲ್ಲ ಆಗಲ್ಲ. ಯಾಕಂದ್ರೆ ನಾವು ಆ ತರ ಕೆಲಸ ಮಾಡಲ್ಲ. ನಾವು ಆ ತರ ಕೆಲಸ ನಮ್ಗೆ ಇಷ್ಟ ಆಗಲ್ಲ, ಮಾಡಕ್ ಆಗಲ್ಲ. ಅರ್ಧ ಬೆಟ್ಟ ಹತ್ತಿದ್ವಿ, ಇವಾಗ ಇನ್ನ ಮುಂದೆ ಹೋಗ್ಬೇಕು, ಹೋಗ್ತಾ ಇದೀವಿ. ಇದು ಕರಿಕಲ್ಲಂತ ಇಲ್ಲಿಗೆ ಬೆಟ್ಟ ಹತ್ಬೇಕಾದ್ರೆ ನಮ್ಮೂರಿನ ಜನಗಳು ಇದಕ್ಕೊಂದು ತಲೆಯಲ್ಲಿ ಈ ಕಲ್ಲಿಗೆ ತಲೆನ ಉಜ್ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಅವಾಗಿಂದನೂ ಸಂಪ್ರದಾಯ ಹಂಗ್ ಬಂದಿದೆ, ನಮಗೂ ಗೊತ್ತಿಲ್ಲ. ನಾವು ಹೋಗ್ಬೇಕಾದ್ರೆ ಚಿಕ್ಕ ಹುಡುಗರೆಲ್ಲ ಈ ಕಲ್ಲಿಗೆ ತಲೆ ಉಜ್ಕೊಂಡು ಹೋಗ್ತಾ ಇದ್ವಿ. ಇನ್ನ ಮುಂದೆ ಒಂದು ಬಸವಣ್ಣನ ದೇವ್ರಿದೆ, ಅಲ್ಲಿಗೆ ಈ ಬೆಟ್ಟಕ್ಕೆ ಹೋಗಿ ಮೇಲಿಂದ ಬರ್ಬೇಕಾದ್ರೆ ಇಳಿದು ಬರ್ತೀವಲ್ಲ, ಆ ಟೈಮಲ್ಲಿ ನಾವು ಈ ಗರ್ಕೆ ಇದೆಯಲ್ಲ, ಈ ಹುಲ್ಲು, ಇದನ್ನ ಕಿತ್ತು ಆ ಬಸವಣ್ಣ ದೇವರಿಗೆ ಇಟ್ಬಿಟ್ಟು ಬರ್ತಿದ್ವಿ. ಆಗ್ತಿಲ್ಲ ನಮ್ ಕೈಲಿ, ಆಗ್ತಾ ಇಲ್ಲ ನಾವು, ನಮ್ ಕೈಲಿ ಆಗ್ತಾ ಇಲ್ಲ. ನಾವೇನ್ ಜಾಸ್ತಿ ವರ್ಷ ಬದುಕ್ತೀವಿ ಅನ್ನೋದೆಲ್ಲ ಸುಳ್ಳು. ಯಾಕೆ ಹೇಳ್ರಿ, ಈ ಬೆಟ್ಟನ ಎತ್ತಕ್ಕಾಗ್ತಿಲ್ಲ ಅಂದ್ರೆ ನಮ್ ಕೈಲಿ ನಾವ್ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ. ಯಪ್ಪ,
ಅವಾಗಿನ ಹೆಂಗ್ ಕಟ್ಟಿರ್ಬೇಕು ದೇವಸ್ಥಾನ.
ಹೌದು, ಅವಾಗಿನ ಕಾಲದಲ್ಲಿ ಈ ದೇವಸ್ಥಾನನ ಮೇಲೆ ಬಂದು ಕಟ್ಟಿರೋರಿಗೆ ಕೊಡ್ಬೇಕು. ಇದೇ ಆ ಬಸವಣ್ಣ ನಿಮ್ಗೆ ಹೇಳಿದ್ ನಾನು. ನೋಡಿ, ಇಲ್ಲೆಲ್ಲ ಹುಲ್ ಕಿತ್ತಿಟ್ಬಿಟ್ಟು ಹೋಗಿದ್ದಾರೆ. ಅದೇ ಬೆಟ್ಟ ಅಲ್ಲಿ ಮೇಲ್ ಕಾಣಿಸ್ತಿದೆಯಲ್ಲ, ಅದೇ ಬೆಟ್ಟ. ಅಲ್ಲಿ ಆ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಅಲ್ಲಿಂದ ಕೆಳಗಡೆ ಇಳಿದು ಬರ್ಬೇಕಾದ್ರೆ ಈ ಬಸವಣ್ಣ ದೇವ್ರಿಗೆ ಇಲ್ಲಿರೋ ಗರ್ಕೆ ಹುಲ್ನೆಲ್ಲ ಕಿತ್ಬಿಟ್ಟು ಇಟ್ಟು ಹೋಗ್ತಾರೆ. ಇದೊಂದು ಪದ್ಧತಿ. ಬನ್ನಿ ಇನ್ನ ಮೇಲೆ ಹೋಗೋಣ, ಅಲ್ಲೂ ನಿಮ್ಗೆಲ್ಲ ತೋರಿಸ್ತೀನಿ. ಸುಸ್ತಾಗೋಯ್ತು ನಮ್ಗೆ ಇಷ್ಟಕ್ಕೇನೆ, ಆಗಲ್ಲ ನಮ್ ಕೈಲೆಲ್ಲ, ನಮ್ ಕೈಲಿ ಆಗ್ತಾ ಇಲ್ಲ ಅಣ್ಣ, ನಮ್ ಕೈಲಿ ಆಗ್ತಾ ಇಲ್ಲ. ಅವಾಗ್ಲೇ ಮುಸ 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 ಅಂತಿದೀವಿ. ನೋಡ್ರಿ ಹೆಂಗ್ ಕಾಣುತ್ತೆ ನಮ್ಮೂರು. ಇದೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ನಮ್ಮೂರು. ಅದು ನಮ್ಮೂರಿನ ರುದ್ರಪ್ಪ ದೇವಸ್ಥಾನ ಅಲ್ಲಿ ಕಾಣಿಸ್ತಿರೋದು. ಅಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಅದು ಪ್ರಭುಸ್ವಾಮಿ ದೇವಸ್ಥಾನ. ಅಲ್ಲಿ ಪಕ್ಕದಲ್ಲೇ ಕಾಣಿಸ್ತಿರೋದು ಒಂದು ಚೌಟ್ರಿ. ಅಂದ್ರೆ ನಮ್ಮೊಂದು ಊರಿನಲ್ಲಿ ಏನಾದ್ರು ಫಂಕ್ಷನ್ನು, ಮದುವೆ ಅಲ್ಲೆಲ್ಲ ಹೋಗಿ ಮಾಡ್ತಾರೆ ಕಾರ್ಯಗಳನ್ನ. ಅದು ಬಂದು ನಮ್ಮೂರಿನ ಕೆರೆ. ನೀರು ಸ್ವಲ್ಪ ಕಡಿಮೆ ಇದೆ, ಮಳೆ ಜಾಸ್ತಿ ಬಂದ್ರೆ ಆ ಕೆರೆ ತುಂಬುತ್ತೆ,
ಇಲ್ಲ ಅಂದ್ರೆ ಅದು.
ಇಲ್ಲಾಂದ್ರೆ ಅಲ್ಲಿ ಆ ಇರೋ ನೀರುನು ಖಾಲಿ ಆಗುತ್ತೆ. ಬನ್ನಿ ಇನ್ನ ಮೇಲೆ ಹೋಗೋಣ. ಮೇಲಿಂದ ಇನ್ನ ಸಖತ್ತಾಗಿ ಕಾಣಿಸುತ್ತೆ. ಮತ್ತೆ ಇನ್ನೂ ತುಂಬಾ ಸುತ್ತಮುತ್ತ ಬೆಟ್ಟಗಳಿದಾವೆ, ನಿಮ್ಗೆ ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ.
ನನ್ನ ಕೈಲಿ ಆದ್ರೆ ಆ ಬೆಟ್ಟದ, ಆ ದೇವಸ್ಥಾನದ ಇತಿಹಾಸನ ನಿಮ್ಗೆಲ್ಲ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡೋಣ, ಮುಂದೆ ಈ ತರ ಬೆಳೆಸ್ತಾ ಹೋಗ್ತಾ ಇರ್ರಿ. ಖಂಡಿತವಾಗ್ಲೂ ನಮ್ಮೂರಿನ ಸುತ್ತಮುತ್ತ ಇತಿಹಾಸ ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಖಂಡಿತ ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಇರ್ಬೇಕಷ್ಟೆ. ಬನ್ನಿ, ಇನ್ನ ಮೇಲೆ ಹೋಗೋಣ. ಇದು ಕರಡಿ ದೋಣಿ ಅಂತ ಕರೀತಾರೆ. ನಾವು ಅವಾಗೆಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ, ಇಲ್ಲಿಗೆ ಬಂದು ಈ ಕಲ್ಲಲ್ಲಿ, ಬನ್ನಿ ತೋರಿಸ್ತೀನಿ ನಿಮ್ಗೆ. ಎಲ್ಲ ಗುಂಡಿಗಳು. ಹಾ, ನಾವೆಲ್ಲ ಅವಾಗ ಇದ್ ಮಾಡ್ತಿದ್ ಯಾವ ಗುಂಡಿಗಳು? ಇಲ್ಲೇ ಇದಾವೆ, ಬನ್ನಿ ತೋರಿಸ್ತೀನಿ ಬನ್ನಿ. ನೋಡ್ರಿ, ನಾವ್ ಅವಾಗ ಚಿಕ್ಕ ಹುಡುಗರೆಲ್ಲ ಈ ಬೆಟ್ಟಕ್ಕೆ ಬಂದಾಗ ಕರಡಿ ದೋಣಿ ಅಂತ ಮಾಡ್ತಿದ್ವಿ. ನೋಡ್ರಿ, ಈ ತರ ಕಲ್ಲಲ್ಲಿ ಅದನ್ನೆಲ್ಲ ಈ ತರ ಗುಂಡಿ ಮಾಡೋದು, ದೋಣಿ ತರ ಮಾಡೋದು, ಇದನ್ನೇ ಕರಡಿ ದೋಣಿ ಅಂತ ಕರೆಯೋದು. ನೀರ್ ಹಾಕೊಂಡು ಉಜ್ಜು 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 ಉಜ್ಜೋದೇ ಕೆಲಸ ಅವಾಗ ನಮ್ಗೆ. ಇದೆಲ್ಲ ಅವಾಗ ನಮ್ ಚಿಕ್ಕ ಹುಡುಗರಲ್ಲಿ ನಾವೇ ಮಾಡಿರೋದು ಇದು. ನೋಡಿ, ಇಲ್ಲಿ ನೀರ್ ನಿಂತಿದಾವೆ, ಕರಡಿಗಳು ಬಂದು ನೀರ್ ಕುಡ್ದು ಹೋಗ್ತವೆ ಅಂತ ಹೇಳ್ತಾರೆ ಇಲ್ಲಿ.
ಆದ್ರೂ
ಯಾವತ್ತು ನಮ್ ಕರಡಿಗಳು ಕಾಣಿಸಿಲ್ಲಪ್ಪ.
ಆದ್ರ ಎಷ್ಟ್ ಎತ್ತರದ ನೀರ್ ನಿಂತಾವ.
ನೋಡ್ರಿ, ಬೆಟ್ಟದ ಸುತ್ತ ಹೆಂಗ್ ಕಾಣುತ್ತೆ ನೋಡ್ರಿ ವ್ಯೂ ಇದು. ನಮ್ಮೂರು ಒಂಥರ ಸ್ವರ್ಗ ಕಣ್ರಿ. ಈ ತರ ಎಲ್ಲಾರು ಸಿಗುತ್ತಾ ವ್ಯೂ ನೋಡೋದಕ್ಕೆ? ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟಗಳು, ಅಲ್ಲೂ ತುಂಬಾನೇ ಅದ್ಭುತವಾದ ದೇವಸ್ಥಾನಗಳಿದಾವೆ. ಖಂಡಿತ ಅವಾಗ್ಲೇ ಹೇಳಿದ್ನಲ್ಲ ನಿಮ್ಗೆಲ್ಲ ಆ ಬೆಟ್ಟದ ಬಗ್ಗೆನೂ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಬೆಟ್ಟಕ್ಕೂ ಒಂದು ಇತಿಹಾಸ ಇದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಸಿಂಗಲ್ ಬೆಟ್ಟ, ಅದು ಒಂದು ಇತಿಹಾಸ ಪ್ರಸಿದ್ಧ ಬೆಟ್ಟನೇ. ಯಾವ್ದು ಅಂತ ಇವಾಗ್ಲೇ ರಿವೀಲ್ ಮಾಡಲ್ಲ. ನಮ್ ಕಡೆ ಗೊತ್ತಿರೋರ್ಗೆ ಗೊತ್ತಿರುತ್ತೆ, ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಹಾಕಿ ಅದು ಯಾವ ಬೆಟ್ಟ ಅಂತ. ಅಲ್ಲಿ ಒಂದು ಗೋಪುರ ಕಾಣಿಸ್ತಿದೆಯಲ್ಲ, ಇವಾಗ ಝೂಮ್ ಹಾಕಿದೀನಿ ನೋಡಿ, ಅದು ಒಂದು ಪ್ರಸಿದ್ಧ ದೇವಸ್ಥಾನ. ಅದ್ರ ಬಗ್ಗೆನೂ ಖಂಡಿತ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ತರ ಇದೆ ನೋಡ್ರಿ ನಮ್ಮೂರಿನ ಸುತ್ತಮುತ್ತ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ. ಬನ್ನಿ ಅಲ್ಲಿಗೆ ಹೋಗೋಣ. ಬಂದ್ವಿ ಇನ್ನೇನು ಹತ್ತತ್ರ. ಮಳೆ ಬರೋ ಆಗಿದೆ, ಮಳೆ ಬಂದ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ. ಮಳೆ ಬರ್ಲಿ ಅಂತ ನಾವು ಬೇಡ್ಕೊತಾ ಇದೀವಿ, ಯಾಕಂದ್ರೆ ಮಳೆ ಬಂದ್ರೆ ಸಖತ್ತಾಗಿರುತ್ತೆ ಗುರು ಇಲ್ಲಿ ವೆದರು. ಇದೇ ದೇವಸ್ಥಾನ.
ಇವಾಗ ಈ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ತಿಮ್ಮಪ್ಪ. ತುಂಬಾ ಭಕ್ತರು ಬರ್ತಾರೆ. ಅಂದ್ರೆ ಹೇಳದ್ನಲ್ಲ, ಶ್ರಾವಣ ಆ ಟೈಮಲ್ಲಿ ಇಲ್ಲಿ ಬೆಳಗಿನ ಪೂಜೆ ಅಂತ ಒಂದು ಪೂಜೆ ಮಾಡ್ತಾರೆ. ಆ ಟೈಮಲ್ಲಿ ತುಂಬಾನೇ ಜನ ಬರ್ತಾರೆ ಈ ದೇವಸ್ಥಾನಕ್ಕೆ. ಅದು ಬೆಳಗ್ಗಿನ ಜಾವನೇ ನಡೆಯೋದು, ಒಂದು 4-5 ಗಂಟೆಗೆ ಪೂಜೆ ನಡೆಯುತ್ತೆ. ಆ ಟೈಮಲ್ಲಿ ತುಂಬಾ ಜನ ಬರ್ತಾರೆ, ತುಂಬಾ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ತುಂಬಾನೇ ಚೆನ್ನಾಗಿದೆ. ನಮ್ಮ ಅರಸೀಕೆರೆಯ ಸುತ್ತಮುತ್ತ ನಮ್ಮ ಹಾಸನ ಡಿಸ್ಟಿಕ್ ಅವರು, ಈ ಕಡೆ ನಮ್ಮ ಚಿಕ್ಕನಾಯಕನಹಳ್ಳಿಯವರು, ಕಡೂರು, ಬಾಣಾವರ, ಯಾರಾದ್ರೂ ಈ ಕಡೆ ಹತ್ರ ಇದ್ರೆ ಇಲ್ಲಿ ಬಂದು ಒಂದು ವಿಸಿಟ್ ಕೊಟ್ಟೋಗಿ. ದಯವಿಟ್ಟು ನಿಮ್ಗೆ ಹೇಳೋದೇನಂದ್ರೆ, ಪ್ಲಾಸ್ಟಿಕ್ನ ಯಾರು ತರಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ದೇವಸ್ಥಾನನ ನಾವೇ ಹಾಳು ಮಾಡ್ತಾ ಇದೀವಿ. ಖಂಡಿತ ಯಾರೂ ಅದನ್ನ ಮಾಡಬೇಡಿ. ನಿಮ್ಮ ಭಕ್ತಿಯಿಂದ ಬಂದು ನೀವು ಕೈ ಮುಕ್ಕೊಂಡು ಹೋದ್ರೂ ಅಷ್ಟೇ ಸಾಕು, ಆ ದೇವರು ಮೆತ್ತನೆ. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿರೋದನ್ನ ನಾನು ಹೇಳಿದ್ದೀನಿ, ನನಗೆ ಮನಸ್ಸಿಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ. ಬನ್ನಿ, ಇಲ್ಲಿನ ವೆದರ್ನ ತೋರಿಸ್ತೀನಿ, ಇಲ್ಲಿನ ವ್ಯೂನ ತೋರಿಸ್ತೀನಿ, ಯಾವ ಥರ ಕಾಣುತ್ತೆ ಈ ಬೆಟ್ಟದ ಮೇಲಿಂದ ವ್ಯೂ ಅಂತ ನೋಡೋಣ ಬನ್ನಿ. ಹಂಗೆ ನೋಡ್ರಿ, ನಮ್ಮೂರಿನ ಬೆಟ್ಟದ ಮೇಲಿಂದ ಹೆಂಗ್ ಕಾಣಿಸುತ್ತೆ ವ್ಯೂ ಅಂತ. ಎಷ್ಟು ದೂರ ನೋಡಿದ್ರು ಬರೀ ಬೆಟ್ಟಗಳೇ ಗುರು ನಮ್ ಕಡೆ. ಇಲ್ಲಿಂದ ನೋಡಿ ನಮ್ಮೂರು ಯಾವ ತರ ಕಾಣುತ್ತೆ ಅಂತ. ಹಂಗೆ ಈ ಬೆಟ್ಟದ ಹಿಂದೆಗಡೆ ಯಾವ ತರ ವ್ಯೂ ಇದೆ ಅಂತ ತೋರಿಸ್ತೀನಿ ನೋಡಿ. ಮುಂದೆಗಡೆ ನೋಡಿದ್ರಿ, ಹಿಂದೆಗಡೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಯಾಕಂದ್ರೆ ಅಲ್ಲಿ ಬೆಟ್ಟಗಳ ಸಾಲೆ ಇದೆ. ಬನ್ನಿ ಹಂಗೆ ಅಲ್ಲೂ ಹೋಗಿ ತೋರಿಸ್ತೀನಿ, ಅದನ್ನು ಒಂದು ವ್ಯೂ ನೋಡೋಣ. ಭಾವನ ಇದು ಲಕ್ಕಮ್ಮ ದೇವಸ್ಥಾನ. ಈ ದೇವರು ಕೆಳಗಡೆ ಇದೆ, ಕೆಳಗಡೆ ಒಂದು ದೇವಸ್ಥಾನನೇ ಇದೆ.
ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ ತೋಟಗಳು, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ತೋಟಗಳ ಮಧ್ಯದಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಈ ದೇವರು ಹೊರಡೋ ಅಮ್ಮ ಅಂದ್ರೆ ಉತ್ಸವಕ್ಕೆಲ್ಲ ಹೊರಡ್ಸೋ ದೇವಸ್ಥಾನ ದೇವರು ಅಲ್ಲಿದೆ. ಇದು ಇಲ್ಲೇ ಒಡಮೂಡಿರೋದು. ನಮ್ಮೂರಿನ ಬೆಟ್ಟದ ಮೇಲೆ ಹಿಂದೆಗಡೆ ಈ ತರ ವ್ಯೂ ಕಾಣುತ್ತೆ ನೋಡಿ, ಯಾವ ತರ ಇದೆ ವ್ಯೂ ಇದು, ಏನ್ ಸಕ್ಕತ್ತಾಗಿದೆ ಅಲ್ವಾ? ಎಲ್ಲಿ ನೋಡಿದ್ರು ಬರೀ ಬೆಟ್ಟಗಳೇ ಕಾಣಿಸುತ್ತೆ ನೋಡ್ರಿ. ನೀವು ಯಾವ ಕಡೆಯಿಂದ ನೋಡಿದ್ರು ಯಾವ ಮೂಲೆಯಿಂದ ನೋಡಿದ್ರು ಬರೀ ಬೆಟ್ಟಗಳೇ ಕಾಣಿಸುತ್ತೆ ನೋಡ್ರಿ, ಸುತ್ತ ಬೆಟ್ಟಗಳೇ ಇರೋದು. ಇಲ್ಲೆಲ್ಲ ನಾವು ಚಿಕ್ಕ ಹುಡುಗರಲ್ಲಿ ಬೆಟ್ಟಕ್ಕೆ ಬರ್ತಾ ಇರ್ಬೇಕಾದ್ರೆ ಅದೇ ಹೇಳಿದ್ನಲ್ಲ ಪೂಜೆ ಅಂತ, ಆ ಬೆಳಗಿನ ಪೂಜೆಗೆ ನಾವೆಲ್ಲ ಬಂದು ನೈಟ್ ಇಲ್ಲಿ ಉಳ್ಕೋತಿದ್ವಿ. ಉಳ್ಕೊಂಡು ಇಲ್ಲಿ ಬೆಂಕಿ ಎಲ್ಲ ಹಾಕಿ ತುಂಬಾನೇ ಚೆನ್ನಾಗಿ ಮಾಡ್ತಿದ್ವಿ. ಅವಾಗ ಏನ್ ಮಾಡ್ತಿದ್ವಿ ಅಂದ್ರೆ, ನಾವು ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಕಲ್ಲಲ್ಲಿ ಕಬ್ಬಣದ ಕಲ್ಲು ಅಂತ ಬರೋದು, ಅಂದ್ರೆ ಕಲ್ಲಲ್ಲೇ ಕಬ್ಬಣದ ಕಲ್ಲೇ ಸಿಗುತ್ತೆ ಇಲ್ಲಿ. ಇವಾಗೆಲ್ಲ ಸಿಗಲ್ಲ ಬಿಡ್ರಿ, ಹುಡ್ಕಕ್ ಆಗಲ್ಲ ನಮ್ಗೆ. ಆ ಕಲ್ಲನ್ನ ಹುಡುಕ್ತಿದ್ವಿ ನಾವು. ಅದ್ರಲ್ಲಿ ಯಾರಿಗ ಆ ಕಲ್ಲು ಸಿಗುತ್ತೆ, ಓಹ್ ಅವನಿಗೆ ಒಳ್ಳೆ ರೆಸ್ಪೆಕ್ಟು, ಒಳ್ಳೆ ಗಣ್ಯ ವ್ಯಕ್ತಿ ಅವಾಗ. ಎಲ್ಲರಿಗೂ ಸಿಗ್ತಿರ್ಲಿಲ್ಲ ಗುರು ಆ ಕಲ್ಲು, ಹುಡುಕ್ಬೇಕಿತ್ತು. ಬೇಜಾನ್ ಹುಡುಕಿದೀವಿ ಇಲ್ಲೆಲ್ಲ ಆ ಕಲ್ಲನ್ನ. ಮತ್ತೆ ಈ ಫಿಶ್ ಟ್ಯಾಂಕಿಗೆ ಹಾಕ್ತಿವಲ್ಲ, ಆ ಫಿಶ್ ಟ್ಯಾಂಕಿಗೆ ಹಾಕೋ ಕಲ್ಲುಗಳು ಇದಾವೆ ಇಲ್ಲಿ, ಅವನ್ನೆಲ್ಲ ಹುಡುಕ್ತಿದ್ವಿ ಅವಾಗ. ಚೆನ್ನಾಗಿತ್ತು ಅವಾಗಿನ ಲೈಫು. ಬಟ್ ಏನ್ ಮಾಡ್ತೀರಾ, ದೊಡ್ಡವ್ರು ಆಗ್ತಾ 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 ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಂಗಾಗಿ ನಮ್ಗೆ ಯಾವ್ದಕ್ಕೂ ಟೈಮ್ ಸಿಗಲ್ಲ. ಅದಕ್ಕೆ ಇವಾಗ ನೋಡ್ರಿ, ನಮ್ಮೂರಲ್ಲಿ ಪಕ್ಕದಲ್ಲಿದ್ರು ನಾವು ಬೆಟ್ಟಕ್ಕೆ ಬಂದು ತುಂಬಾ ದಿನಗಳೇ ಆಯ್ತು. ನೋಡಿದ್ರಲ್ಲ ಈ ಬೆಟ್ಟದ ವ್ಯೂ ಯಾವ ತರ ಇದೆ ಅಂತ, ತುಂಬಾನೇ ಚೆನ್ನಾಗಿದೆ. ಇವತ್ತಿನ ನನ್ನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತೆ ನಂದು Sanchari kannadiga 13 ಅಂತ ಯೂಟ್ಯೂಬ್ ಚಾನಲ್ಲು, ಮತ್ತೆ ನಂದು ಇನ್ಸ್ಟಾಗ್ರಾಮ್ ಅಕೌಂಟು ಅದೇ. ದಯವಿಟ್ಟು ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ವಿಡಿಯೋನ ಪೂರ್ತಿ ವೀಕ್ಷಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.